ಜಮೀನಿನ ವಿಚಾರಕ್ಕೆ ದೊಮ್ಮಸಂದ್ರ ಗ್ರಾಮಸ್ಥರು ತಾಲೂಕು ಪಂಚಾಯಿತಿಗೆ ದೂರು ನೀಡಿದ ಮೇರೆಗೆ ಇಂದು ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದ ಮುತ್ಯಾಲಮ್ಮ ದೇವಾಲಯದ ಮುಂಭಾಗದಲ್ಲಿರುವ ಖಾನೇಶುಮಾರಿ ನಂಬರ್ 60ಕ್ಕೆ ಸಂಬಂಧಿಸಿದ ಸ್ಥಳಕ್ಕೆ ಇಂದು ಆನೇಕಲ್ ತಾಲೂಕು ಪಂಚಾಯಿತಿ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಜಮೀನಿಗೆ ಸಂಬಂಧಿಸಿದ ದಾಖಲೆಗಳನ್ನು ಪಡೆದು ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಖಾನೇಶುಮಾರಿ ನಂಬರ್ 60ಕ್ಕೆ ಸಂಬಂಧಿಸಿದ ಜಾಗಕ್ಕೆ ಇಬ್ಬರು ಬಳಿಯೂ ದಾಖಲಾತಿಗಳು ಪಡೆದಿದ್ದು, ದಾಖಲಾತಿಗಳನ್ನು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು. ಇನ್ನು ಸ್ಥಳದಲ್ಲಿ ದೊಮ್ಮಸಂದ್ರ ಗ್ರಾಮಸ್ಥರು ಹಾಜರಿದ್ದರು.
ಈಸಿನಲ್ಲಿ ನಾವು ಚೆಕ್ ಬಂದು ಏನ್ ಬರ್ಕೊಡ್ತೀವಿ ಅದು ಬರೋದು.
ಅದಕ್ಕಿಂತ ಮೂಲ ಬೇಕಲ್ವಾ ಅಣ್ಣ?
ಈಸಿಗೆ ನಾನು ಅಪ್ಲೈ ಏನ್ ಮಾಡಿರ್ತೀನಿ, ಚೆಕ್ ಬಂದು ಏನ್ ಬರ್ದಿರ್ತೀನಿ, ಅದು ಈಸಿನಲ್ಲಿ ಬರೋದು.
ಆಯ್ತು ಸರ್, ದಾಖಲೆ ನೋಡಿ. ಏನು? ಹೌದು ಸರ್. ಆಯ್ತು.
ಹಲೋ ಸರ್, ಒಂದ್ ನಿಮಿಷ, ಬಂದವರ ಬಾ, ಬಂದವರ ಬಾ.
ಆಯ್ತು, ಹಂಗೆ.
ಸರ್, ಇಲ್ಲ, 5 ನಿಮಿಷ ಮಾತಾಡ್ಬಿಡ್ತೀನಿ ಸರ್, ನೋಡ್ಬಿಡಿ. ಆಮೇಲೆ ಈಗ ಅವ್ರು ಕೊಟ್ಟಿರೋ ದಾಖಲೆನೇ ಇಲ್ಲೇ ಇದೆ ನೋಡಿ ಸರ್, ಅದೇ ಡಿಡಿ ಅವ್ರು ಕೊಡ್ತಾ ಇರೋದು ನೋಡಿ. 1926ರಲ್ಲಿ ರಿಜಿಸ್ಟರ್ ಆಗಿದೆ, 46ಕ್ಕೆ 60 ಅಡಿ ಇದೆ.
ಮನೇದು ಮಾತ್ರ ಸರ್, ಮನೇದು ಮಾತ್ರ.
46 ಅಡಿಗೆ 60 ಅಡಿ ಆಗಿದೆ, 46ಕ್ಕೆ 60 ಅಡಿ ಪೊಸಿಷನ್ ಇದ್ದಾರೆ, ಕರೆಕ್ಟ್ ಆಗಿದ್ದಾರೆ.
ಇಲ್ಲ ಇಲ್ಲ ಅದಿಲ್ಲ.
ಏನೇನು ಇಲ್ಲ.
1948ರಲ್ಲಿ ಇದು ತೋರಿಸಿದ್ರಲ್ಲ, ಅದೇ ಡೀಟೇಲ್ ಇದು ಮಾಡ್ಕೊಂಡಿದೀವಿ ನಾವು ಅಂತ ಕೇಳ್ತಾರೆ. ಕರೆಕ್ಟ್ ಏನಪ್ಪ?
ಹಾ, ಹೌದು.
ಇದೆ ಅಲ್ವಾ?
ಇದೆ.
ಕರೆಕ್ಟ್ ಅಲ್ವಾ ಸರ್?
ಹೌದು ಸರ್.
ಅಲ್ಲ, ಇದು ಅಲ್ಲ,
ಅದು
ಹೌದಾ?
ಇದು ಬಿಡಿ, ಇದಾಯ್ತು ಸರ್, 1926ರಲ್ಲಿ ಆಗಿದೆ.
ಇದಾಗೋಯ್ತು ಸರ್. ಇದು ರಿಜಿಸ್ಟರ್ ಆಗಿರೋದು ಈ ಖಾಲಿ ಜಾಗದ್ದು, ಖಾಲಿ ನಿವೇಶನದ್ದು. ಇದರಲ್ಲಿ
ಇದು 40ಕ್ಕೆ 26 ಆಗಿದೆ ಸರ್. ಇದು ಬಿಡಿ, ಕ್ಲಿಯರ್.
ಮನೆದು ಮನೆದು ಈ ಜಾಗ.
ಇವ್ರು ಕ್ಲೈಮ್ ಮಾಡ್ತಿರೋದು ಈ ಜಾಗಕ್ಕೆ ನಾವು ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ, ಚೆಕ್ ಬಂದ್ ಇದೆ ಅಂತ ಕೇಳ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು ಸರ್.
ಇದರಲ್ಲಿ ಮೆಜರ್ಮೆಂಟ್ ಇಲ್ಲ. ಒಂದ್ ನಿಮಿಷ, 1926ರಲ್ಲಿ ಡಾಕ್ಯುಮೆಂಟ್ ಮಾಡೋದಲ್ಲೇ ಮೆಜರ್ಮೆಂಟ್ ಇದೆ. 1948ರಲ್ಲಿ ಆಗಿದೆ.
ಸರ್, ಒಂದ್ ನಿಮಿಷ.
ಒಂದ್ ನಿಮಿಷ ರವಿ, ನೀವು ನೋಡಿ, ನೀವು ಮಾತಾಡ
ಆಯ್ತಾಯ್ತು.
ಮಾತಾಡೋಂಗ ಮಾತಾಡಿಲ್ಲ, ನೀವು ಮಾತಾಡೋಂಗ ಮಾತಾಡಿಲ್ಲ, ನೀವು ಮಾತಾಡೋಂಗ ಮಾತಾಡುವ,
ನೀವು ಮಾತಾಡಿಲ್ಲ. ನಾನು ಹೇಳ್ದೆ, ನೀವು ಹೇಳು. ಒಂದ್ ನಿಮಿಷ, ಒಂದ್ ನಿಮಿಷ.
ಇವಾಗ ಅವ್ರು ಮಾತಾಡೋಂಗ ನಾವ್ ಯಾರು ಮಾತಾಡಿದ್ವಾ?
ಈಗ ನಾನು ಹೇಳ್ತೀನಿ ಸರ್. ಸರ್ ಆಯ್ತು ರವಿ, ರವಿ ಇರು ಇರು ರವಿ, ರವಿ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ರವಿ, ನೀನು ಬೇರೆಯವರಲ್ಲ, ನೀವು ಬೇರೆಯವರಲ್ಲ. ಒಂದ್ ನಿಮಿಷ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ರಿ.
ಇದು ಯಾರ ಮನೆಗೂ ಅಲ್ಲ.
ಸರಿ ಇದ್ರೆ ಹೌದು, ಸರಿ ಇದ್ರೆ ಸರಿ ಅಣ್ಣ, ತಪ್ಪು ಹೇಳ್ರಿ. ನಾನು ಮಾತಾಡ್ತೀನಿ, ನೀವು ಮಾತಾಡ್ರಿ.
ಯಾರು ಮಾತಾಡ್ಬೇಡಿ, ಯಾರು ಮಾತಾಡ್ಬೇಡಿ.
ಹೌದು ಹೌದು
ಸರ್, ಈಗ ಇಲ್ಲಿ ಇಷ್ಟು ಜನ ನಿಂತ್ಕೊಂಡು ಇದು ಮಾತಾಡೋದು ಎಲ್ಲ ಬೇಡ. ಒಂದು ಆಫೀಸಲ್ಲಿ ನಡೀರಿ, ಕುತ್ಕೊಂಡಲ್ಲಿ ಮಾತಾಡೋಣ.
ಆಯ್ತು, 5 ನಿಮಿಷ ಸುಮ್ಮನೆ ಇದ್ಬಿಟ್ರಪ್ಪ ಎಲ್ರು. 5 ನಿಮಿಷ ಸುಮ್ಮನೆ ಇದ್ಬಿಟ್ರಿ, ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ, ಆಮೇಲೆ ಮಾತಾಡೋಣ.
ಇಲ್ಲಿ ಸುಮ್ನೆ ಬಾಯಿಗೆ ನೋಡ್ಕೊಂಡು
ಸರ್, ಎರಡು ಜಾಗ ತೋರಿಸ್ಬೇಕು ಸರ್.
ಇವಾಗ ಇಷ್ಟು ಜನ ನೀವು ಮಾತಾಡೋದು ನಾವೇನು ಮಾತಾಡಿಲ್ವಲ್ಲ.
ಸರ್, ಇದು ಇಲ್ಲಿ
ಸರ್ ಸರ್
ನಾವು ಮಾತಾಡೋದು ಎಕ್ಸ್ಪ್ಲೇಷನ್ ಕೇಳ್ರಿ.
ಸರ್,
ಎಕ್ಸ್ಪ್ಲೇನ್ ಮಾಡಿ ಸರ್.
ನೀವು ಮಾತಾಡೋದು ಯಾರು ಇಲ್ಲಿ ಯಾರು ಮಾತಾಡಿಲ್ಲ.
ಇವಾಗ
ನಾವು ಮಾತಾಡೋದು ಕೇಳ್ರಿ.
ಆಯ್ತು, ನಡೀರಿ, ಒಂದ್ ಟೇಬಲ್ ಹಾಕೋಣ.
ಕೇಳ್ಬಿಟ್ಟಾದ್ಮೇಲೆ ಆಮೇಲೆ ಹೋಗೋಣ.
2 ನಿಮಿಷ
ಇರೋದು ಬಾಯಿ ಮಾತಾಡೋದು.
ಅಲ್ಲಿ ಹೋದ್ಮೇಲೆ ಅಲ್ಲೇ ಬರಲ್ಲ, ಆಮೇಲೆ ಅಲ್ಲೇ ಹೋಗಿ ಮಾತಾಡೋಣ ಸರ್.
ಹೋಗೋಣ.
ಫಸ್ಟ್ ಇಲ್ಲಿ ಮಾತಾಡ್ಬಿಟ್ಟು ಕೇಳ್ರಿ, ಆಮೇಲೆ ಅಲ್ಲಿ ಹೋಗೋಣ.
ಇನ್ನೊಂದು ಎರಡು ಜಾಗ.
ಇದೊಂದು ಎರಡು ದಾಖಲೆ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಸರ್, ಆಮೇಲೆ ಎಲ್ಲ ಹೋಗೋಣ. ಇದು 1948 ಸೇಲ್ ಡೀಡ್ ಮಾಡ್ಕೊಂತಾರಂತೆ ಸರ್. ಈ ಸೇಲ್ ಡೀಡ್ ಮೆಜರ್ಮೆಂಟ್ ಇಲ್ಲ ಸರ್. ಇವ್ರು ಕ್ಲೈಮ್ ಮಾಡ್ತಾ ಬೌಂಡ್ರಿ ಇದೆ, ಇದೇ ಜಾಗ ಅಂತ ಕ್ಲೈಮ್ ಮಾಡ್ತಾ ಇದ್ದಾರೆ. ಮೊದಲು ನಾನು ಮಾತಾಡ್ಬಿಡ್ತೀನಿ ಮೊದಲು, ಆಮೇಲೆ ನೀವು ಮಾತಾ ಎಲ್ಲ ಉತ್ತರ ಕೊಡುವಂತೆ.
ಬೌಂಡ್ರಿ ನಾವಲ್ಲ ಸರ್ ಮಾಡಿರೋದು. ಆಯ್ತು ಆಯ್ತು ಆಯ್ತು, ಓಕೆ ಸರ್, ಅದೇ ಕರೆಕ್ಟ್.
ಇದು ನಿಂದೆ ತಾನೇ ಪೇಪರು ಸರ್. 1926ರಲ್ಲಿ ರಿಜಿಸ್ಟರ್ ಆಗೋ ಪೇಪರ್ಗೆ ಮೆಜರ್ಮೆಂಟ್ ಬರುತ್ತೆ ಸರ್. 1948 ಆಗೋದಕ್ಕೆ ಮೆಜರ್ಮೆಂಟ್ ಬರಲ್ಲ. ಸಬ್ ರಿಜಿಸ್ಟರ್ಗೆ ಹೋಗಿ ಮೆಜರ್ಮೆಂಟ್ ಇಲ್ಲ ಹೆಂಗ್ ಸರ್ ರಿಜಿಸ್ಟರ್ ಮಾಡ್ತಾನೆ? ಏನಂತ ರಿಜಿಸ್ಟರ್ ಮಾಡ್ತಾನೆ? ಏನಕ್ಕೆ ರಿಜಿಸ್ಟರ್ ಆಗಿದೆ ಪೇಪರು? ಓಕೆ, ಇದ್ರಲ್ಲಿ ಚೆಕ್ ಬಂದಿ ನೋಡಿ, ಇದೊಂದು ಪಾಯಿಂಟ್ ಹಾಕೋಪ್ಪ. ಚೆಕ್ ಬಂದಿ ನೋಡಿ ಸರ್. ಪೂರ್ವಕ್ಕೆ ಬೆಳ್ಳಿಕಟ್ಟೆ ಅಂತ ತೋರಿಸ್ತಾರೆ, ಪಶ್ಚಿಮಕ್ಕೆ ನಮ್ಮ ಮನೆ ಅಂತ ತೋರಿಸ್ತಾರೆ ಮುಸ್ಲಿಮ್ಸ್ ಅವರು, ಉತ್ತರಕ್ಕೆ ಲಘುಮ ಮನೆ ಅಂತ ತೋರಿಸ್ತಾರೆ, ತೋರಿಸ್ತಾರೆ, ದಕ್ಷಿಣಕ್ಕೆ ರಸ್ತೆ ಅಂತ ತೋರಿಸ್ತಾರೆ, ಇದು ನಮ್ಮ ಜಾಗ ಅಂತ ತೋರಿಸ್ತಾರೆ.
ಲಬ್ಬಯ್ಯನ ಮನೆ. ಹಾಂ, ಓಕೆ, ಹೌದು,
ಮೆಜರ್ಮೆಂಟ್ ಇಲ್ಲದ ಜಾಗಕ್ಕೆ ಇದನ್ನ ಹೆಂಗೆ ಐಡೆಂಟಿಫಿಕೇಶನ್ ಮಾಡ್ತೀವಿ?
ಓಕೆ,
ಇದು
ಅವರೇ ಮಾತಾಡಿದ್ದು.
ಅದೇ ಸರ್,
ಅವ್ರದ್ದು ನಮ್ದೇ,
ನಂಜುಂಡಪ್ಪ ಅವರು ಮುಸ್ಲಿಂ ಕಡೆ ತಗೊಂಡಿರೋದು 1940, ಹೌದು, ನಂಜುಂಡಪ್ಪ ತಗೊಂಡಿರೋದು ಅಂತ ಹೇಳಿ ಅವ್ರು ಮಾತಾಡ್ತಾರೆ.
ನಮ್ಮ ತಾತ ಅವರು ಕೊಂಡಿರೋ ಜಾಗ ಸರ್.
ಚೆಕ್ ಬಂಡಿ ರಾಂಗ್ ಇದೆ, ಮೆಜರ್ಮೆಂಟ್ ಇಲ್ಲ. ಈ ಜಾಗಕ್ಕೆ ಮೆಜರ್ಮೆಂಟ್ ಇದೆ, ನಾವು ದಾಖಲೆ ಕೊಡ್ತೀವಿ ಪಂಚಾಯತಿಗೆ. ಪಂಚಾಯತಿ ದಾಖಲೆ ಇರೋದನ್ನ ಫೈನಲ್ ಮಾಡ್ಬೇಕಾ, ಈಗ ಏನಿಲ್ಲದ ಪೇಪರ್ನ ಫೈನಲ್ ಮಾಡ್ಬೇಕಾ? ಇದು ಬಿಟ್ಟು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ಬಿಡ್ತೀನಿ.
ಏನು ಇಲ್ದಿರೋ ಪೇಪರ್ ಹೆಂಗೆ ಹೇಳ್ತೀರಾ?
ಇದು ಈ ಪೇಪರ್ ಬಿಟ್ಟು ಮಿಕ್ಕಿದೇನು ದಾಖಲೆ ಇಲ್ಲ ಇದಕ್ಕೆ. ಈ ಚೆಕ್ ಬಂದಿಗೆ ಯಾಕೆ ನಾನು ಹೇಳ್ತೀನಿ ಅಂತಂದ್ರೆ 1862ರಲ್ಲೇ ಮುನ್ರಾಮಯ್ಯ ರಿಜಿಸ್ಟರ್ ಆಗಿದೆ. ಆ ಪೇಪರ್ ಚೆಕ್ ಬಂದಿ ಹಾಕಿದ್ದಾರೆ.
ಇಲ್ಲಿ ಲಬ್ಬಯ್ಯ ಅಂದ್ರೆ ಮುನ್ರಾಮಯ್ಯ ಅವರು, ಅವ್ರ ರಿಲೇಷನ್, ಅವ್ರ ಹಳಬ್ರು, ಅವ್ರು ಯಾರೋ ಇದು ಮಾಡಿದ್ರು.
ಲಬ್ಬಯ್ಯ ಅಂತ ಇದೆ ಸರ್. ಅಲ್ಲ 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 ಅಲ್ಲ, ಅವರಲ್ಲ, ಅವ್ರಿಗೂ ಇದಕ್ಕೂ ಸಂಬಂಧನೇ ಇಲ್ಲ. ತೋರಿಸ್ಬಿಡ್ತೀನಿ, ಅದು ತೋರಿಸ್ಬಿಡ್ತೀನಿ ನೋಡಿ ಸರ್. ಇದು 42, 43, 44 ವಿವಾಹ ಪತ್ರ ಆಗಿದೆ ಮುನ್ರಾಮಯ್ಯನವ್ರಿಗೆ. ಅವ್ರದೇ ಚೆಕ್ ಬಂದಿಯಲ್ಲಿ ದಕ್ಷಿಣಕ್ಕೆ ರಸ್ತೆ ಅಂತ ಹಾಕಿದ್ದಾರೆ. ನೀವು ಲಬ್ಬಯ್ಯ ಅಂತಿದ್ದಿದ್ರೆ ಇಲ್ಲಿ ಮುನ್ರಾಮಯ್ಯನವ್ರು ಬರ್ಬೇಕಾಗಿತ್ತಲ್ಲ. 48ರಲ್ಲಿ ಹಾಕಿರೋ ಡಾಕ್ಯುಮೆಂಟ್ ನೋಡಿ, ದಕ್ಷಿಣಕ್ಕೆ ರಸ್ತೆ ಅಂತ ಇದೆ. ಇಲ್ಲಿ ಆಲ್ರೆಡಿ ರಸ್ತೆ ಇದೆ, ಓಡಾಡ್ಕೊಂಡು ರಸ್ತೆ ಅಂತ ಬಂದಿದೆ. ಇದನ್ನ ಹೆಂಗೆ ಐಡೆಂಟಿಫಿಕೇಶನ್ ಮಾಡ್ತೀರಾ ಪೇಪರ್ ನಮ್ದೇ ಅಂತ?
ಸರ್, ಮುನ್ರಾಮಯ್ಯನವ್ರ ಮನೆ ಇದ್ರಲ್ಲಿ
ಸರ್ ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ ಸರ್, ನೋಡಿ ನೋಡಿ ಸರ್, ಇದೊಂದು ಪೇಪರ್ ಬಿಟ್ಬಿಟ್ಟು ಇದೊಂದು ಪೇಪರ್ ಪಕ್ಕದಲ್ಲಿ ಇಟ್ಬಿಟ್ರೆ ಈ ಡಾಕ್ಯುಮೆಂಟ್ಗೆ ಇಲ್ಲಿರೋ ಪೊಸಿಷನ್ ಎಲ್ಲ ಕರೆಕ್ಟಾಗಿ ಬರುತ್ತೆ ಸರ್.
ಏಯ್, ಮಾತಾಡ ನೀನು.
ನಮ್ದು 60ಕ್ಕೆ 24, ಅವ್ರ 40ಕ್ಕೆ 60, ಇವ್ರದ 30ಕ್ಕೆ 60, ಅವ್ರದ್ದು ಎಲ್ಲ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಉದ್ದೇಶ
60ಕ್ಕೆ 24 ಅಂತ ಇವರು ಕೇಸ್ ಹಾಕಿದ್ರು.
ಇರಬಹುದು.
ಏಯ್, ಮಾತಾಡ್ಬೇಡಿರಪ್ಪ.
ಇಲ್ಲಿ ಉದ್ದೇಶ ಇದೊಂದು ಪೇಪರ್ ಇಟ್ಕೊಂಡು ನಮ್ದು ಅಂತ ಕ್ಲೈಮ್ ಮಾಡ್ತಾ ಇರೋದು. ಇದು ಬಿಟ್ರೆ ಇದೊಂದು ನಿಮಿಷನ ಪಕ್ಕಕ್ಕೆ ಇಟ್ಬಿಟ್ರೆ, ಇದೊಂದು ಪಕ್ಕಕ್ಕೆ ಇಟ್ಬಿಟ್ರೆ ಇಲ್ಲಿರೋದೆಲ್ಲದಕ್ಕೂ ಸರಿ ಇರ್ತದೆ sir.
ಬೇರೆ ಬೇರೆ ಯಾವ್ದಾದ್ರು ದಾಖಲೆ
A1 document, sketch, measurement ಎಲ್ಲ ಹಾಕೊಟ್ಬಿಡ್ತೀನಿ. ಇದೊಂದು ಪೇಪರ್ ಬಿಟ್ಟು ಈ ಪೇಪರ್ ನೀವು ಊರ್ಜಿತ ಆಗೋಂಗಾಗಿದ್ರೆ ಯಾಕೆ ನೀವು ಮೆಜರ್ಮೆಂಟ್ ಹಾಕಿಲ್ಲ? ಇದ್ರ ಉದ್ದೇಶ ಏನು? ಆಯ್ತಾ ನೋಡಿ, ಪಂಚಾಯತಿದು 1960ರಿಂದ
ಹೈಕೋರ್ಟ್
ಸರ್ ತೋರಿಸ್ತೀನಿ, ನನ್ನ ಹತ್ರ ಇದೆ, ಹೈಕೋರ್ಟ್ ನನ್ನ ಹತ್ರ ಇದೆ ನೋಡಿ ಸರ್. ಪಂಚಾಯತಿ ದಾಖಲೆ 1960ರಿಂದ 20ಕ್ಕೆ 8 ಚದುರಗಜ ಟಿಲ್ ಡೇಟ್ವರೆಗೂ ಖಾತೆ ಇದೆ ಸರ್. 60ಕ್ಕೆ 24 ಟಿಲ್ ಡೇಟ್ವರೆಗೂ ಖಾತೆ ಇದೆ. ಚೆಕ್ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ, ಕೊಟ್ಟಿಲ್ಲ.
ಅವನು
68ಕ್ಕೆ ಪಾಳು.
ಆಯ್ತು ಆಯ್ತು.
20ಕ್ಕೆ 8 ಚದರ ಗಜ ಸರ್.
ಗಜ.
ಆಮೇಲೆ ನೋಡಿ ಡೈನೋಟ್ ಮಾಡಿದ್ದಾರೆ. 20ಕ್ಕೆ 8 ಚದರ ಗಜ UP ಜಾಗ ಮಾಡಿದ್ದಾರೆ. ಈ ಜಾಗ ಮಾತ್ರ ಖಾತೆ ಆಗ್ತಿಲ್ಲ, ಈ ಖಾತೆನೂ ಖಾತೆ ಆಗಿಲ್ಲ ಸರ್ ಅವ್ರಿಗೆ. ಈ ಜಾಗನೂ ಖಾತೆ ಆಗಿಲ್ಲ. ಇದೇ ಡಿಗ್ರಿ ಮೇಲೆ ಇವ್ರ ಫ್ಯಾಮಿಲಿ ಹೇಳ್ಬಿಟ್ಟು ನೋಡಿ ಸರ್, ಈ ಫ್ಯಾಮಿಲಿ ಡಿಗ್ರಿ ಮೇಲೆ ಇವ್ರು ಸಾಹೇಬ್ ಡಿಗ್ರಿ ಬಂದಿದ್ದಾರೆ. ಕರೆಕ್ಟನಪ್ಪ? ಕರೆಕ್ಟಾ? ಕರೆಕ್ಟಾ ಮಧು?
ಹೌದು, ಫ್ಯಾಮಿಲಿ ಫ್ಯಾಮಿಲಿ.
ನೋಡಿ ಸರ್, ಈ ಕನಿಷ್ಠ ನಂಬರ್ ಹಾಕ್ತಾರೆ, ಇಲ್ಲಿ ಮೆಜರ್ಮೆಂಟ್ ಹಾಕಲ್ಲ. ಇವರೇ ಮಾಡ್ಕೊಂಡಿರೋ ಫ್ಯಾಮಿಲಿ, ಇವರೇ ಡಿಗ್ರಿ ಮಾಡ್ಕೊಂಡಿದ್ದಾರೆ, ಮೆಜರ್ಮೆಂಟ್ ಹಾಕಿಲ್ಲ ಸರ್.
ಆಯ್ತು ರವಿ, ಮಾತಾಡಿ.
ಮೊಬೈಲ್.
ಇದು ನಮ್ಮ ಫ್ಯಾಮಿಲಿಗೆ ಇವಾಗ ಕೊಟ್ಟಿದ್ದು.
ಪಂಚಾಯತಿ ತಾಲೂಕು ಡಿಗ್ರಿ.
ಇದು ಕನ್ಫ್ಯೂಸ್ ಆಯ್ತಾ ನಿಮ್ಗೆ?
ಅದ್ರಲ್ಲೂ ಅವ್ರಿಗೆ
ಸ್ಕೆಚ್ ತೋರಿಸಿದ್ರು, ಸ್ಕೆಚ್ ತೋರಿಸಿದ್ರು. ಇದೇ ತಾನೇ ಮೊದಲು ಸ್ಕೆಚ್ ತೋರ್ಸಿದ್ದು. ಸರ್, ಮುನ್ರಾಮಯ್ಯನವರು ಸಾಹೇಬ್ ರೆಡ್ಡಿ ಅವರು ಕೇಸ್ ಹೋದ್ರು ಸರ್ ಕೋರ್ಟ್ಗೆ. ಇದಕ್ಕೂ ಪಂಚಾಯತಿ ಪಾತ್ರ ಇದೆ ಸರ್. ಪಾತ್ರ ಪಂಚಾಯತಿ ಪಾತ್ರ ಇದೆಯಾ? ನೀವು ಕರ್ಕೊಂಡ್ ಬಂದು ಸ್ಕೆಚ್ ಏನಿತ್ತು ಆ ಪೊಸಿಷನ್ ಮಾಡ್ಕೊಂಡು ತಗೊಂಡೋಗಿ ಕೊಟ್ಬಿಟ್ರಿ. ಇದನ್ನ ಸ್ಕೆಚ್ ಆಗಿದ್ದಂತೆ ಕೋರ್ಟಲ್ಲಿ ಹೆಂಗೆ ಹೇಳ್ತೀರಾ? ಕೋರ್ಟಲ್ಲಿ ಸ್ಕೆಚ್ ADLR ಆಗಿದೆ. ಇಲ್ಲಿ ಯಾರ್ದು ಆಗಿಲ್ಲ, ಯಾರ್ದು ಆಗಿಲ್ಲ.
ಪಂಚಾಯತಿನ ಪಾರ್ಟಿ ಮಾಡ್ಬೇಕಾಗಿತ್ತಲ್ವ ಸರ್?
ಯಾರ್ದು ಆಗಿಲ್ಲ, ಚಿಕ್ಕಬಂದವ್ರದ್ದು ಯಾರ್ದು ಆಗಿಲ್ಲ, ಗ್ರಾಮಸ್ಥರದ್ದಾಗಿಲ್ಲ, ಪಂಚಾಯತಿ ಆಗಿಲ್ಲ. ಇನ್ನೊಂದು ಎರಡು ಮಾತು ಹೇಳ್ಬಿಟ್ಟು ಆಮೇಲೆ ಎಲ್ಲ ಮಾತಾಡಿ. ಇದು ಕನ್ಫ್ಯೂಸ್ ಮಾಡ್ಕೊಳ್ಳಿ ಸರ್. ಇಲ್ಲಿ ನೋಡಿ, A5678 ಜಾಗನ ಅವ್ರು ಹೇಳೋ ಪ್ರಕಾರನೇ ನೋಡಿ ಏನೈತಿ, ಏನು ಮಾಡಿದ್ದಾರೆ 58ರ ಮುಂದೆ ಇರೋ ಖಾಲಿ ಜಾಗ.
ಖಾಲಿ ಜಾಗ.
ಸಾಹೇಬ್ ರೆಡ್ಡಿ ಅವ್ರದ್ದು ಅಂತ ಏನು ಹೇಳಿಲ್ವಲ್ಲ ಸರ್?
ಖಾಲಿ ನಿವೇಶನ ನಮ್ಮ ಹೆಸರಿಗೆ
ನಮ್ಮ ದಾಖಲೆ ಇದೆಯಲ್ಲ, ನಿಮ್ಮಲ್ಲಿ ರಿಜಿಸ್ಟರ್ ಆಗಿದೆ, ಪಂಚಾಯತಿಯಲ್ಲಿ ದಾಖಲೆ ಇದೆ.
ಒಪ್ಕೊಂತೀನಿ ರವಿ.
ಇದು ಟೋಟಲ್ ಕನ್ಫ್ಯೂಸ್ ಮಾಡಿಬಿಟ್ಟು
ಅದು ಎಲ್ಲ ವಜಾ ಆಗಿದೆ ಸರ್ ಕೇಸು. ಇವ್ರು ಆ ಡಾಕ್ಯುಮೆಂಟ್ ಇದನ್ನೇ ಕೋರ್ಟ್ ಸಬ್ಮಿಟ್ ಮಾಡಿದ್ದು ಸರ್. ಆ ಕೇಸು ವಜಾ ಆಗಿದೆ ನೋಡಿ.
ಪಂಚಾಯತಿಗೆ ಪಾರ್ಟಿ.
ಪಂಚಾಯತಿ ಕೇಸು ವಜಾ ಆಗಿದೆ. ಕೋರ್ಟ್ ಆರ್ಡರ್ ಪಂಚಾಯತಿ. ಆಯ್ತು ರವಿ, ನೀನು ಕೊಟ್ಟಿದ್ದೆಲ್ಲ ಒಪ್ಕೊಂಡಿದೀಯ.
ಒಪ್ಕೊಳ್ಬೇಡ, ಇರು, ಒಪ್ಕೊಳ್ಬೇಡ ಸರ್. ಹೈಕೋರ್ಟ್ ಕೇಸ್ ಹೇಳ್ತಾ ಸರ್, ಇಲ್ಲೇ ಇಟ್ಟಿದ್ರು ಸರ್. ಅವ್ರ ಪಂಚಾಯತಿ ರೆಗ್ಯುಲೇಷನ್ ಮಾಡಿರೋದು ಇದು ಇವೆಲ್ಲ ನೋಡಿ ಸರ್. ಹೈಕೋರ್ಟಲ್ಲಿ ಕೇಸ್ ಹೋಗಿದ್ರು, ಇವರೇ ಹೋಗಿದ್ರು. ಇಲ್ಲಿ ಕ್ಲಿಯರ್ ಡೈರೆಕ್ಷನ್ ಕೊಟ್ಟಿದ್ದಾರೆ ಸರ್. ಅವ್ರ ಮನೆ ಇರೋದನ್ನ ಖಾತೆ ಮಾಡಿ ಉಳಿಕೆ ಜಾಗನ ಈ ಹತ್ರ ದಾಖಲೆ ನೀವು ಪ್ರೆಸೆಂಟ್ ಮಾಡಿ ಅಂತ ಹೇಳಿದ್ರು. ಯಾಕೆ ಸರ್ ಖಾಲಿ ಜಾಗ ನೀವು ವೇಕೆಂಟ್ ಲ್ಯಾಂಡ್ ಪಂಚಾಯತಿ ಅಂತ ಯಾಕೆ ಹೇಳಿಲ್ಲ ಸರ್? ಇಲ್ಲಿ ನೋಡಿ.
ಸರ್, ಹೈಕೋರ್ಟ್ ಏನು ಹೇಳಿರೋದು ಅಂದರೆ, ಹೈಕೋರ್ಟು ಇಒಗೆ ನಿರ್ದೇಶನ ಕೊಟ್ಟರು, pass the appropriate order after verifying all the documents ಅಂತ ಹೇಳಿ ಮತ್ತೆ ಇಒ ಅವ್ರಿಗೆ ಇದನ್ನ ಇಒ ಅವ್ರಿಗೆ ಹೇಳಿರೋದು. ಅದ್ರ ಪ್ರಕಾರ ನಾವು ಕೊಟ್ಟಿದ್ದೀವಿ.
ನಿಮ್ದಂತ ಹೇಳಿಲ್ವಲ್ಲ?
ನಿಮ್ದು ಅಂತ ಹೇಳಿದ್ರೆ
ಕೋರ್ಟ್ ನಮ್ದು ಹೇಳಿದ್ಯಾ ಸರ್? ಹೈಕೋರ್ಟ್ ಹೇಳಿದ್ಯಾ ನಮ್ದು ಏನಾದ್ರು ಇಲ್ಲ ಅಂತ?
ಅಲ್ಲ, ಇದೇ ಇಲ್ಲ ಅಂತಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ಆರ್ಡರ್ ಮಾಡಿ ಅಂತ ಹೇಳಿದ್ರು.
ಹೌದು ಸರ್.
ಈಗ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ.
ಆಯ್ತು.
ತೋರಿಸಿ, ಡಾಕ್ಯುಮೆಂಟ್ ತೋರಿಸಿ. ಆ ಒಂದು ಪೇಪರ್ ಬಿಟ್ರೆ ಇನ್ನೊಂದು ಪೇಪರ್ ಏನಿಲ್ಲ ಸರ್, ಅಷ್ಟೇ.
ಆ ಡಾಕ್ಯುಮೆಂಟ್ ಕೊಡಿ ಇವಾಗ, ಪ್ರಾಪರ್ ಆಗಿ ಡಾಕ್ಯುಮೆಂಟ್ ಕೊಡಿ.
ಮೆಜರ್ಮೆಂಟ್ ಇಲ್ಲ.
ಕೊಟ್ಟಿದೀವಲ್ಲ.
ಎಲ್ಲಿದೆ?
ಪಂಚಾಯತಿ ನಿನ್ನೆನೆ ಕೊಟ್ಟಿದ್ದೀವಿ.
ಅದು ಇಲ್ಲಲ್ಲ ಅಣ್ಣ, ಅದ್ರಲ್ಲಿ ಮೆಜರ್ಮೆಂಟ್ ಇಲ್ಲ.
ಮೆಜರ್ಮೆಂಟ್ ಆಗಿರೋದು ಸ್ಕೆಚ್ ಇದೆ.
ಆ ಒಂದು ರಿಜಿಸ್ಟರ್ ಪೇಪರ್ ಮಾತ್ರ ಇರೋದು.
ಸ್ಕೆಚ್ ಆಗಿರೋದು ಇದೆ ಸರ್.
ಸ್ಕೆಚ್ ನೀವಿಬ್ರು ಮಾಡ್ಕೊಂಡಿರೋದು, ನೀವಿಬ್ರು ಮಾಡ್ಕೊಂಡ್ಬಿಟ್ಟು ಈಗ ಇವ್ರ ಜಮೀನನ್ನ ನಾವಿಬ್ರು ಹೋಗಿ ಮಾಡ್ಕೊಂಡ್ಬಿಟ್ಟು
ನಾವಿಬ್ರು ಪಂಚಾಯತಿನವರು ಕೇಸ್ ಹಾಕಿದ್ರು.
ಮನೆದು 23ಕ್ಕೆ 60, ಓಕೆನಾ? And vacant site measuring above east west 24 feet, ಆಯ್ತಾ? ಅದಾದ್ಮೇಲೆ ಈಸ್ಟ್ ವೆಸ್ಟ್ ಮುನಿಯಪ್ಪನವ್ರಿಗೆ ಚೆಕ್ ಬಂದಿ ಬರ್ದಿದ್ದಾರೆ.
ಡಾಕ್ಯುಮೆಂಟ್ ಇಲ್ಲ. ಹೈಕೋರ್ಟಿನ ಆದೇಶ ಇವು ಅವರು ಇಬ್ಬರದ್ದು ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿ ನೀವೊಂದು ಆರ್ಡರ್ನ ಪಾಸ್ ಮಾಡಿ ಅಂತ ಹೇಳಿ.
ಹೌದು.
ಎರಡು ಕಡೆ ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀರಾ?
ಆಯ್ತು.
ಎಲ್ಲ ಕೊಟ್ಟಿದ್ರೆ ಕೊಡ್ಬೇಕಾ?
ಕೊಡ್ಬೇಕು ಸರ್, ಕೊಟ್ಟಿದೀವಿ ಎಲ್ಲ ಈಗ.
ಜೊತೆಗೆ
ಆಲ್ರೆಡಿ
ಸುತ್ತು ಇರೋರ್ದಿಲ್ಲ, ನಮ್ಮ PDO
ತಗೊಳ್ಳಿ.
ಸುತ್ತು ಇರೋರ್ದು ಕೂಡ ಒಂದು ಡಾಕ್ಯುಮೆಂಟ್ಸ್ ಅನ್ನ ಸಬ್ಮಿಟ್ ಮಾಡಿ. ಅವ್ರದ್ದು ಚೆಕ್ ಎಲ್ಲ ಏನೇನು ನಿಮ್ಮ ಡಾಕ್ಯುಮೆಂಟ್ಸ್ ಪರಿಶೀಲನೆ ಮಾಡಿ.
ಆಯ್ತು. ಆಯ್ತು. ಆಯ್ತು.
ನೀವು ಒಂದ್ಸರಿ ಆರ್ಡರ್ನ ಪಾಸ್ ಮಾಡಿ.
ಹಂಗೆ ಮಾಡೋಣ.
ಹಂಗೆ ಮಾಡೋಣ. ಡಾಕ್ಯುಮೆಂಟ್ ಮಾತಾಡ್ಬೇಕು
ಸರ್. 93ರಲ್ಲಿ
ಏನೇ ಮಾತಾಡಿದ್ರು.
ಹೌದು ಸರ್.
ಎಲ್ಲ ಒಂದೇ ಊರಿನವ್ರು ಇರ್ತಾರೆ. ಬೆಳಗಾದ್ರೆ ಒಬ್ರ ಮುಖ ಒಬ್ರು ನೋಡಬೇಕು.
ಹೌದು, ಖಂಡಿತ ಖಂಡಿತ.
ಸರ್,
ಪೇಪರ್ ಡಾಕ್ಯುಮೆಂಟ್ ಮಾತಾಡ್ಬೇಕಷ್ಟೇ.
ಸರ್, ಈ ಜಾಗ 93 ಡಿಗ್ರಿ ಆದವಾಗ ಫಸ್ಟ್ ಖಾತೆಗೆ ಬರ್ತಾರೆ ಸರ್. ಕೊಡ್ತೀವಿ ಸರ್. ಸರ್, ಸರ್, ನೀವು ನಾವೆಲ್ಲ ಓನರ್ ಇದಕ್ಕೆ, ನೀವು ಓನರು.
ಅಲ್ಲ.
ನಾವು ಓನರ್ ಅಲ್ಲ ಇದಕ್ಕೆ. ನೀವು ಓನರು. ನೀವು
ನೀವು ಮಾತಾಡ್ತಿರೋ ತಪ್ಪು. ನಿಮ್ಮೆಲ್ಲ ಪ್ರಶ್ನೆ ಮಾಡ್ಬೇಕೀಗ ನಾವು. ಈ ಜಾಗ ಯಾರ್ದು? ಯಾರ್ದು ಸರ್ ಜಾಗ?
ನೀವು ಅಂತಂದ್ರೆ ನಾನು ಹೇಳ್ತೀನಿ, ನಿಮ್ಗಲ್ಲ.
ಅಲ್ಲ ಸರ್, ನೀವು ಸರ್ಕಾರಿ ಜಾಗ ನಿಮ್ದು, ನಮ್ಮದಲ್ಲ.
ಉಳಿಸುವಂತ ಅಧಿಕಾರ ಅಧಿಕಾರಿಗಳದು, ಸಾರ್ವಜನಿಕರಿಗೆ.
ಮಾಡೋದು.
ಆಯ್ತು ಸರ್. ಸರ್, ಇನ್ನ ವಿಷಯ ಇದೆ ಸರ್. 93 ಡಿಗ್ರಿ ಆಗುತ್ತೆ ಸರ್. ಖಾತೆಗೆ ಅಪ್ಲೈ ಮಾಡ್ತಾರೆ ಸರ್. ಎಕ್ಸಾಮ್ ರೆಡ್ಡಿ ಅವರು ಈ ಗ್ರಾಮದ ಅಧ್ಯಕ್ಷ ಆಗಿದ್ದಾರೆ ಸರ್. ನಮ್ಮ ಅಟೆಂಡರ್ ಸುರೇಶ್ ಹೊಸದಾಗಿ, ನಮ್ಮ ಅಟೆಂಡರ್ ಸುರೇಶ್ ಹೊಸದಾಗಿ ಇದು ಕೆಲಸ ಸೇರಿದ್ರು ಸರ್. ಇವ್ರ ಖಾತೆಗೆ ಅಪ್ಲೈ ಮಾಡಿದಾಗ ಬಂದು ಅವ್ರು ಅಳತೆ ಮಾಡಿ ಬರ್ದಿದ್ದಾರೆ ಸರ್, ಈ ಪಂಚಾಯತಿ ಜಾಗ ಇದು, ಇದು ನಿಮ್ ಖಾತೆ ಮಾಡಂತ ಬರ್ದಿದ್ದಾರೆ ಸರ್.
ಕೋರ್ಟ್ಗೆ
93ರಿಂದ
ನೀವು 100 ಮಾತಾಡ್ಲಿ ಸರ್, ನಮ್ ಪೇಪರ್ ನೋಡ್ಬಿಟ್ಟು ನೀವು ಆರ್ಡರ್ ಮಾಡಿ.
ನಿಮ್ ಕಡೆ ಏನಿದೆ
ಅಷ್ಟೇ ಅಷ್ಟೇ.
ಕೊಟ್ಟಿದ್ದೀವಿ. ಅಲ್ಲೇ ಒಂದು ಮೀಟಿಂಗ್ ಅರೇಂಜ್ ಮಾಡಿ ಮಾತಾಡೋಣ.
ಇವರು ಹಾಕಿರೋದು ಈ ಪೇಪರ್ನೆಲ್ಲ ಕೋರ್ಟ್ ವಜಾ ಮಾಡಿದೆ, ನಮ್ಮ ಪರವಾಗಿ ಆದೇಶ ಕೊಟ್ಟಿದೆ.
ಆದೇಶ ಕೊಟ್ಟಿದೆ.
ಪರವಾಗಿ ಕೊಟ್ಟಿಲ್ಲ ಸರ್.
ಎಲ್ಲಿದೆ, ಎಲ್ಲಿದೆ?
ಆಯ್ತು, ಅದೇನು
ನೋಡಿ, ನೀವೇ
ಈಗ ಅವ್ರು ಪರವಾಗಿ ಕೊಟ್ಟಿದ್ರೆ ಏನಕ್ಕೆ ಸರ್ ಹೋದ್ರು? ಇದು ಇದೇನು ಸರ್ ಹೋದ್ರು?
ಈಗ ಅದು ಹೋಗಿರೋದು
ಈಗೇನು ಸರ್ ಹೋದ್ರು?
ಈಗ ಅವ್ರು ಮಾತಾಡ್ತಿದ್ರೆ ನಾವು ಕೇಳಿಸ್ಕೊಳ್ತೀವಿ, ನೀವು ಮಾತಾಡಿದ್ರೆ ಕೇಳಿಸ್ಕೊಂಡಿದ್ದೀವಿ, ಓಕೆನಾ?
ಇಷ್ಟೇ.
ಎರಡು ಡಾಕ್ಯುಮೆಂಟ್ ಇಟ್ಕೊಂಡು ಏನಿದೆಯೋ ಅದನ್ನ ಆರ್ಡರ್ಸ್
ಏನಿದೆಯೋ
ಡಾಕ್ಯುಮೆಂಟ್ ಮಾತಾಡ.
ನಾವು ಮಾತಾಡೋದಲ್ಲ, ಸಾರ್ವಜನಿಕರು ಮಾತಾಡೋದಲ್ಲ, ಈ ನೀವು ಮಾತಾಡ್ಬೇಕು ಸರ್. ಈಗ ಪಂಚಾಯತಿ ಜಾಗ ಇದು ಸರ್.
ಯಾವುದೇ ಜಾಗ ಮಾತಾಡಕ್ಕೆಲ್ಲ ಇದು.
ಜೆರಾಕ್ಸ್ ಮಾಡ್ಕೋಬೇಕು.
ಮಾಡಿ
ಮಾತಾಡೋದ್ರಿಂದ ಏನಿಲ್ಲ, ಆರ್ಡರ್ ಮಾಡಬೇಕು, ದಾಖಲೆಗಳನ್ನ ನೋಡ್ಬಿಟ್ಟು ಆರ್ಡರ್ ಮಾಡ್ತೀವಿ, ಆರ್ಡರ್ ಮಾತಾಡೋದ್ರಿಂದ ಏನು
ಓಕೆ.
ಒಂದ್ಸರಿ ಜೆರಾಕ್ಸ್ ತಗೊಂಡ್ಬೇಡ್ರಿ, ಆಮೇಲೆ ಕೊಡೋಣ.
ಇಲ್ಲಿ ಕೊಡಪ್ಪ, ಆಮೇಲೆ ಬೇಕಾದ್ರೆ
ಸರ್ ಎಲ್ಲ ನಿಮ್ಮ ಕೈ ಕೊಡ್ಸ ಸಲ್ಲಿಸ್ತಾ ಇದ್ದೀನಿ ಸರ್, ನನ್ನ ಹತ್ರ ಯಾವುದಿಲ್ಲ ದಾಖಲೆ.
ಕೋರ್ಟ್ ಆರ್ಡರ್ ಏನೇನಿದೆ ಎಲ್ಲ ದಾಖಲೆಗಳು ಕೊಟ್ಟಿದ್ದೀನಿ.
ಈ ಇವ್ರದ್ದು ಹೇಳ್ತಾ ಇದ್ರೆ ಸರ್, ಇವ್ರದ್ದು 1862ರಲ್ಲಿ ಆಗಿದೆ ಸರ್. ಮುನ್ರಾಮಯ್ಯ ಅವ್ರಿಗೆ ಇದು 1862 ಅಲ್ಲ, ಮುನ್ರಾಮಯ್ಯ ಪ್ರಾಪರ್ಟಿ 1800ರಲ್ಲೇ 1862ರಲ್ಲಿ ಆಗಿದೆ. ಅವಾಗ ಯಾವ್ದು ಗೊತ್ತಾ? ಸರ್ಜಾಪುರ ತಾಲೂಕು ಕಸ್ಬಾ ಹೋಬಳಿ ಆವಾಗೇ ಆಗಿರೋದು ಮುನ್ರಾಮಯ್ಯನವರು.
ದಕ್ಷಿಣಕ್ಕೆ ಏನಿದೆ ಅಂತ ನೋಡಿ.
ನೋಡಿ, ನೀವು ನೋಡಿ ನೋಡಿ.
ದಕ್ಷಿಣಕ್ಕೆ ಏನಿದೆ ನೋಡೋಣ.
ನೋಡಿ, ದಕ್ಷಿಣಕ್ಕೆ ಚೆನ್ನೇಗೌಡರ ಪೈಕಿ ಜಮೀನು,
ಮೂಲಪತ್ರ. ಪ್ರೈವೇಟ್ ಲ್ಯಾಂಡ್ ಇದು, ಯಾವ ಸರ್ಕಾರಿ ಜಾಗನೂ ಇಲ್ಲ.
ನೋಡಿ ದಕ್ಷಿಣಕ್ಕೆ ನೋಡು, ನೀನೇ ನೋಡು.
ಇದು ಸರ್ವೆ ನಂಬರ್ ಇದು ಕೇಳಿಸ್ಕೊ.
ಒಂದ್ ನಿಮಿಷ ಇರು. ಇವ್ರು
ದಕ್ಷಿಣಕ್ಕೆ ಅವ್ರ ಮೂಲ ಪತ್ರದಲ್ಲಿ ಟ್ರಾನ್ಸ್ಲೇಟ್ ಮಾಡ್ಸಿದೀನಿ ರವಿ.
ಕರೆಕ್ಟ್ ಅಲ್ವಾ? ಮತ್ತೆ ಯಾಕೆ ಉತ್ತರಕ್ಕೆ ಲಭಯ ಅಂತ ಬಂದಿಲ್ಲ? ಮುನ್ರಾಮಯ್ಯ ಬರ್ಬೇಕಲ್ಲ, ಲಭಯ
ಮುನ್ರಾಮಯ್ಯ ಆಗಿನ ಕಾಲದಲ್ಲಿ ಅವ್ರ ತಂದೆಯವರು ಇದ್ದಾರೆ.
ಅವ್ರ ಫ್ಯಾಮಿಲಿ.
ನಿಮ್ದಲ್ಲಿ ಯಾಕೆ ಲಭಯ ಅಂತ ಬಂತು?
ನಮ್ದ್ರಲ್ಲಿ ಎಲ್ಲಿದೆ?
ಲಭಯ ಅಂತ ಐತಲ್ಲ? ಅಯ್ಯೋ ರಾಮ, ಲಭಯ ಅಂತ ಇದೆ. ತೋರಿಸ್ಲಾ? ಲಭಯ ತೋರಿಸ್ಲಾ?
ಯಾವ್ದಕ್ಕೆ?
ದಕ್ಷಿಣಕ್ಕೆ, ನಿಮ್ದು ಪೂರ್ವಕ್ಕೆ.
ಪೂರ್ವಕ್ಕೆ.
ಲಬ್ಬಯ್ಯ ಅನ್ನೋರು
ನಿಮ್ ಪೂರ್ವಕ್ಕೆ ಲಭಯ ಅಂತ ಇರೋದು.
ಪೂರ್ವಕ್ಕೆ ಚೆನ್ನೇಗೌಡರ ಪೈಕಿ ಜಮೀನು.
ನಿಮ್ ದಾಖಲೆಯಲ್ಲಿ ಪೂರ್ವಕ್ಕೆ ಲಭಯ ಅಂತ ಇರೋದು.
ಪೂರ್ವಕ್ಕ
ಅಯ್ಯೋ ರಾಮ. ನೋಡಿ ಸರ್, ಒಂದ್ ನಿಮಿಷ.
ಚೆನ್ನೇಗೌಡ್ರ ಹತ್ರ ಇವ್ರು
ಪೂರ್ವಕ್ಕೆ ಲಬ್ಬಯ್ಯ ಅಂತ ಇಲ್ಲ ನೋಡ್ಲಿ.
ಮತ್ತೆ ಚೆನ್ನೇಗೌಡ್ರ ಹತ್ರ ನೀವು ತಗೊಂಡಿದ್ದೀರಾ?
ಈಗ ಅವ್ರ ಪತ್ರದಲ್ಲಿ ಪೂರ್ವಕ್ಕೆ ಸರ್ಕಾರಿ ಜಾಗ ಇದೆ, ದಕ್ಷಿಣಕ್ಕೆ ಸರ್ಕಾರಿ ಜಾಗ ಅಂತ ಇಲ್ಲ.
ಎಲ್ಲೂ ಇಲ್ಲ ಸರ್.
ಚೆನ್ನೇಗೌಡ ತಿಪ್ಪೆ ಜಾಗ ಅಂತ ಅವ್ರ ಮೂಲ ಪತ್ರದಲ್ಲೇ ಇದೆ.
1926ರ ದಾಖಲೆ.
ಓಕೆ.
ಪೂರ್ವಕ್ಕೆ ಲಬ್ಬಯ್ಯನವ್ರ ವಟಾರ ಮತ್ತು ನನ್ನ ಖಾಲಿ ಜಮೀನು.
ಹೌದು, ಎರಡೂ ಬರುತ್ತೆ. ಪೂರ್ವಕ್ಕೆ ಮನೇನು ಬರುತ್ತೆ. ಒಂದ್ ನಿಮಿಷ, ಒಂದ್ ನಿಮಿಷ ರವಿ, ಒಂದ್ ನಿಮಿಷ ರವಿ. ಪೂರ್ವಕ್ಕೆ ಅವ್ರ ಮನೇನು ಬರುತ್ತೆ.
ಚೆನ್ನೇಗೌಡರು ತಾನೇ ಬರ್ಬೇಕು ಇಲ್ಲಿ.
ಇವ್ರು ಇರೋ ರವಿ, ರವಿ.
ಇವಾಗ ನಿಮ್ ಲೆಕ್ಕ ಚೆನ್ನೇಗೌಡರು ತಾನೇ ಬರ್ಬೇಕು.
ಆಯ್ತಪ್ಪ, ಚೆನ್ನೇಗೌಡ್ರು ಬಂದ್ರು ನೀವು ಚೆನ್ನೇಗೌಡ್ರ ಹತ್ರ ಪರ್ಚೇಸ್ ಮಾಡಿರ್ಬೇಕಲ್ಲ.
ಖಾಲಿ ಜಮೀನು.
ಯಾರ ಹತ್ರ?
ನಾವು ಪರ್ಚೇಸ್ ಮಾಡಿದ್ದು 48 ಅಲ್ಲಿ.
ನಮ್ಮದೇ ಖಾಲಿ ಜಮೀನು.
ಯಾರ್ದು?
ಇದು ನಮ್ಮದು.
ಒಂದ್ ನಿಮಿಷ, 48 ಅಲ್ಲಿ.
ಲಬ್ಬಯ್ಯ ಅಂದ್ರೆ ಅವರು.
ಸರ್ ಕೇಳ್ಕೊಳ್ಳಿ, ಒಳ್ಳೆ ಪಾಯಿಂಟ್ ಬರ್ತಾರೆ, ಹೇಳಪ್ಪ.
ಇರಪ್ಪ, ಇರಪ್ಪ ಒಂದ್ ನಿಮಿಷ ಸರ್. ಲಬ್ಬಯ್ಯನ ವಠಾರ ಮತ್ತು ನನ್ನದೇ ಖಾಲಿ ಜಮೀನು. ಈ ಅವ್ರ ಮನೆ ಚಕ್ಬಂದಿಗೆ ನೋಡಿ ಇಲ್ಲಿದೆ, ನಮ್ಮನೆ ಚಕ್ಬಂದಿ ಇದು.
ಲಬ್ಬಯ್ಯಂದು
ಲಬ್ಬಯ್ಯ ಅಂದ್ರೆ ಆ ಮನೆ ಸರ್. ಮತ್ತು ನನ್ನದೇ ಖಾಲಿ ಜಮೀನು ಅಂದ್ರೆ ಈ ಪತ್ರ ಇದೆ ಅಲ್ವಾ, ಅವಾಗ ಮಾರಿರ್ಲಿಲ್ಲ ಅವರು. ಆ ಪತ್ರದ್ದು ಖಾಲಿ ಜಾಗ ಇದು. ಮನೆಯವ್ರದ್ದು ಇದು ಇಬ್ರು.
ಕರೆಕ್ಟ್ ಪಾಯಿಂಟ್ ಬಂದು ನಿಮ್ಮ ಅಣ್ಣ ಇರು, ಕೇಳಿಸ್ಕೊಳ್ಳಿ ಸರ್ ಈ ಪಾಯಿಂಟ್.
ಲಬ್ಬಯ್ಯನ ವಠಾರ ಅಂದ್ರೆ ಅದು ಮತ್ತು ನನ್ನದೇ ಖಾಲಿ ಜಮೀನು ಪೂರ್ವಕ್ಕೆ ಇದು. ಈ ಜಾಗ ಮನೆ ಚಕ್ಬಂದಿ, ಮನೆ ಚಕ್ಬಂದಿ ಇದು.
ಕರೆಕ್ಟ್ ಅಲ್ವಾ? ಒಪ್ಕೊಂತೀವಿ ಮಾತನ್ನ? ಕರೆಕ್ಟಾ? 1926ಕ್ಕೆ ನಿಮ್ದಾದ್ಮೇಲೆ 1948ಕ್ಕೆ ಎತ್ರಿ ಅನ್ಕೊಂಡ್ಕೊಂಡ್ರಿ.
ಯಾವ್ದನ್ನ?
ಇದನ್ನ
ಮುಂದೆ ಖಾಲಿ ಜಾಗ ಅನ್ಕೊಂಡಿರೋ 48ರಲ್ಲಿ.
ಜಾಗ ಅಂತ ಹೇಳ್ತಾ ಇದೆಯಲ್ಲ ಇದು.
ಅಪ್ಪ, ಇದೇ ಬೇರೆ ಕೊಂಡಿರೋದು, ಇದೇ ಬೇರೆ ಪೇಪರು.
ಈಗ ಏನ್ ಹೇಳ್ದೆ? 5 ನಿಮಿಷ ಏನ್ ಹೇಳ್ದೆ?
ಮನೆ ಮನೆ ಲಪ್ಪ.
ಈಗ ಕನ್ಫ್ಯೂಸ್ ಮಾಡ್ಬೇಡಿ ಸರ್ ಈ ಪಾಯಿಂಟ್.
ಮನೆ ಮನೆ ಬೇರೆ.
ಇರಪ್ಪ.
ಮನೆ ಕೊಡ್ಬೇಕು.
ನೀವಾಗ
ಹೂನಪ್ಪ, ನಾನು ಹೇಳಿರೋದು ಈಗ್ಲೂ ಒಪ್ಕೊಳ್ತಾ ಇದ್ದೀನಲ್ಲ.
ಎಲ್ಲ ಕೇಳಿಸ್ಕೊಂಡು ಇನ್ನೊಂದ್ಸಲ ಹೇಳಪ್ಪ.
ಸರ್, ನಮ್ಮ ಮನೆ ಪೇಪರ್ ಸರ್ ಇದರಲ್ಲಿರೋದು.
ಇದು ನಿಮ್ಮ ಮನೆ ಪೇಪರ್?
ಹಾ, ಹೌದು, ಈ ಮನೆದು ಪೇಪರು. 1926 ಅಲ್ಲಿ. ಇವಾಗ ಆ ಮನೆ, ಈ ಖಾಲಿ ಜಾಗ ಎರಡು ಸೇರಿಸಿ ನೋಡಿ, ಲಬ್ಬಯ್ಯನ ವಟಾರ ಅದು ಮತ್ತು ನನ್ನದೇ ಖಾಲಿ ಜಮೀನು. ಈ ಪೇಪರ್, ಈ ಲ್ಯಾಂಡ್ದು ಪೇಪರ್ ಅದು.
ಯಾವುದು?
ಈ ಜಾಗದ್ದು ಕೊಂಡಿರೋದು. 20 ವರ್ಷ ಆದ್ಮೇಲೆ ಇದನ್ನ ಅವರು ಮಾರಿರೋದು ನಮ್ಗೆ.
ಇದು ಫಸ್ಟ್ ರಿಜಿಸ್ಟರ್ ಅಪ್ಪ.
ಇದು 26ದು ಇದು.
ಇದು ನಾನು ಹೇಳ್ತಾ ಇರೋದು.
26ದು.
ಅವ್ರದ್ದು ಏನಂತ ಇರೋದು, ಈ ಮನೆ ಓನರ್ದು ಜಾಗ ಇದು.
ಈಗ 26ಕ್ಕೆ ಬಂದ್ರಲ್ಲ, 48ಕ್ಕೆ ಬಂದ್ರಲ್ಲ,
ಯಾವ್ದ್ರಲ್ಲಿ ಸರ್? ಒಂದ್ ನಿಮಿಷ ರವಿ, ಒಂದ್ ನಿಮಿಷ.
ಒಂದ್ ನಿಮಿಷ ಇರಿ.
ಡಾಕ್ಯುಮೆಂಟ್ಸ್.
ಇದು ಮೆಜರ್ಮೆಂಟ್ ಹಾಕಿದ್ರು, ಆಮೇಲೆ ಹಾಕೋದಕ್ಕೆ ಯಾಕೆ ಖಾಲಿ ಜಾಗ ಯಾಕೆ ಮೆಜರ್ಮೆಂಟ್ ಹಾಕಿಲ್ಲ?
ಖಾಲಿ ಜಾಗ ಹಾಕಿದ್ರು?
ಅದಕ್ಕೆ ನೀವು 20 ವರ್ಷ ಮುಂದೆಗಡೆ ತಗೊಂಡ್ರೆ.
ಸರ್, 48ರಲ್ಲಿ ಪತ್ರದಲ್ಲಿರೋದು ಚೆಕ್ ಬಂದಿನೇ.
ಅಲ್ಲಲ್ಲ.
ಕೋರ್ಟಲ್ಲಿ
ನೀವು 20 ವರ್ಷ ಮುಂದೆಗಡೆ ಪರ್ಚೇಸ್ ಮಾಡಿದ್ರಲ್ಲ, ಅದಕ್ಕೆ ಮೆಜರ್ಮೆಂಟ್ ಬರ್ತದೆ. ಈ ಖಾಲಿ ಜಾಗಕ್ಕೆ ಯಾಕೆ? ಅವಾಗ ಅಳ್ತಾಲ್ ಗೊತ್ತಿರ್ಲಿಲ್ವಾ? ಅಂಕಣ ಗೊತ್ತಿರ್ಲಿಲ್ವಾ? ಅಡಿಗಳು ಗೊತ್ತಿರ್ಲಿಲ್ವಾ?
ಅದು ಬೇಡ, ಇವ್ರದ್ದು ಡಿಗ್ರಿ ಆಯ್ತಲ್ಲ.
ಅಲ್ಲಲ್ಲ.
ಇವ್ರದ್ದು ಡಿಗ್ರಿ ಆಗುತ್ತಲ್ಲ, ಅವ್ರ ಡಿಗ್ರಿಯಲ್ಲೇ ಇಲ್ಲ, ಅವ್ರ ಡಿಗ್ರಿಯಲ್ಲೇ ಇಲ್ಲ.
ಆವಾಗ
ಇವರೇ ಕೋರ್ಟ್ಗೆ ಹೋಗಿರೋದು.
ಆವಾಗ
ಇವರೇ ಹೋಗಿರೋದು, ಕೋರ್ಟ್ಗೆ ಹೋಗಿರೋದು, ಆ ಡಿಗ್ರಿನಲ್ಲೇ ಇಲ್ಲ.
ಆವಾಗ ನಮ್ಗೆ ತಂದೆ ತಾಯಿರು ಓದಿಲ್ಲ, ಓಕೆ, ನೀವು
ಆಯ್ತು, ಈ ದೊಮ್ಮಸಂದ್ರದಲ್ಲಿ ಚೆಕ್ ಬಂದಿಗಳಿರೋದು ಎಷ್ಟು ಪೇಪರ್ ತೋರಿಸ್ತೀವಿ?
ಹಂಗಿದ್ರೆ ಈ ಸಾಹೇಬ್ರನ್ನ ಕೇಳಿ, ಈ ಜಾಗನ ಅಳತೆ ಮಾಡ್ಬೇಕಾದ್ರೆ ಪ್ರಾಪರ್ ಆಗಿ ಗಲ್ಲಿ ಎಲ್ಲಿ ಇದೆಯೋ, ಈ ಗಡಿ, ವಿಲೇಜ್ ಗಡಿ ಅಲ್ಲಿಂದ.
ದೊಮ್ಮಸಂದ್ರ ಗ್ರಾಮದಲ್ಲಿ ಈ ಜಾಗದ್ದು ಒಂದು ಸಮಸ್ಯೆ ಇತ್ತು. ಕೋರ್ಟ್ಗೆ ಹೋಗಿದ್ರು. ಕೋರ್ಟಿಂದ ಡೈರೆಕ್ಷನ್ಸ್ ಇದೆ, ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅದರ ಮೇಲೆ ಅಪ್ರೋಪ್ರಿಯೇಟ್ ಆರ್ಡರ್ನ ಪಾಸ್ ಮಾಡಿ ಅಂತ ಇದೆ. ಹಾಗಾಗಿ ಸ್ಥಳ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡೋದಕ್ಕೆ ಇವತ್ತು ಬಂದಿದ್ದು. ಇವರವರು ಅರ್ಜೆನ್ಸಿ ಮಿನಿಸ್ಟರ್ ಮೀಟಿಂಗ್ ಇದ್ದಿದ್ರೆ ಅವ್ರು ಖುದ್ದಾಗಿ ಅಟೆಂಡ್ ಮಾಡಬೇಕಾದ್ರೆ ಅವ್ರು ಹೋಗಿದ್ರು. ಹಾಗಾಗಿ ನಾನು ಅವ್ರ ಪರವಾಗಿ ನಾನು ಬಂದಿದ್ದೆ. ದಾಖಲೆಗಳನ್ನು ಅವ್ರಿಗೆ ಸಬ್ಮಿಟ್ ಮಾಡೋಕ್ಕೆ ಹೇಳಿದ್ವಿ. ದಾಖಲೆಗಳು ಸಬ್ಮಿಟ್ ಮಾಡಿದ್ಮೇಲೆ ದಾಖಲೆಗಳ ಆಧಾರದ ಮೇಲೆ ಏನು ಆದೇಶ ಇದೆಯೋ ಅದನ್ನು ನಾವು
ಊರವರು ನಮ್ದು ಅಂತಾರೆ, ಗ್ರಾಮ ಸರ್ಕಾರಿ ಅಂತಾರೆ, ಅವ್ರು ನಮ್ದು ಅಂತಾರೆ ಸರ್.
ದಾಖಲೆಗಳನ್ನ ನೋಡಿ ಹೇಳಬೇಕು, ದಾಖಲೆಗಳನ್ನ ಅವರು ಸಲ್ಲಿಸಬೇಕು.
ಸ್ಥಳ ಪರಿಶೀಲನೆ ಏನು ಅನಿಸ್ತದೆ ಸರ್? ಮೇಲ್ನೋಟಕ್ಕೆ ತಮ್ಗೇನು ಅನಿಸ್ತದೆ?
ಇಲ್ಲ, ಮೇಲ್ನೋಟಕ್ಕೆ ಯಾಕಂದ್ರೆ ಕೋರ್ಟ್ ಆದೇಶ ಇರೋದ್ರಿಂದ ನಾವು ಏನಂದ್ರೆ ಅದು ಮಾತಾಡೋದಕ್ಕಿಂತ ದಾಖಲೆಗಳನ್ನ ನೋಡೇ ನಾವು ಹೇಳಬೇಕಾಗುತ್ತೆ. ಎರಡು ಕಡೆ ಗ್ರಾಮ ಪಂಚಾಯತಿಯಿಂದ ಸರ್ಕಾರದ ದಾಖಲೆಗಳಿದೆಯೋ ಅವ್ರು ಸಲ್ಲಿಸ್ತಿದ್ದಾರೆ, ಮತ್ತು ಪ್ರೈವೇಟ್ ಅವರು ಖಾಸಗಿ ವ್ಯಕ್ತಿಗಳು ಅವರು ಕೂಡ ಅವ್ರ ದಾಖಲೆಗಳನ್ನ ಸಲ್ಲಿಸ್ತಿದ್ದಾರೆ. ದಾಖಲೆಗಳನ್ನ ನೋಡಿ ನಾವು ಒಂದು ಆದೇಶವನ್ನು ಖಂಡಿತವಾಗ್ಲೂ ಮಾಡ್ತೀವಿ.
ಇವತ್ತು ದೊಮ್ಮಸಂದ್ರ ಗ್ರಾಮದ ಕಾನೇಶ್ವರ 60ರ ಸೊತ್ತಿನ ಅಳತೆ ಮಾಡ್ಬೇಕಂತೇಳಿ ಯುವ ಸಾಹೇಬರು ನೋಟಿಸ್ ಕೊಟ್ಟಿದ್ರು ಸುತ್ತಮುತ್ತಲು ಚಕ್ಬಂದಿದಾರರಿಗೆ ಏನು ನಮ್ಮ ಪಶ್ಚಿಮ ದಿಕ್ಕಲ್ಲಿರುವಂಥವರು ಖಾಸಗಿ ವ್ಯಕ್ತಿಯವರು ಈ ಪಂಚಾಯತಿ ಜಾಗನ ಏನು ಒತ್ತುವರಿ ಮಾಡ್ಕೊಳ್ಳೋದಕ್ಕೆ 1948ರಲ್ಲೇ ಒಂದು ಅಳತೆ ಇಲ್ದಿರೋ ಪೇಪರ್ನ ಸೃಷ್ಟಿ ಮಾಡ್ಕೊಂಡು ಆವತ್ತಿನ ಇವತ್ತು ಗಂಟನೂ ನಂದೇ ನಂದೇ ಅಂತ ಓಡಾಡ್ಕೊಂಡು ಬರ್ತಾನೆ ಇದ್ರು. ಸುಮಾರು 3-4 ಕೇಸುಗಳು ಹಾಕಿದ್ರು. ಅವೆಲ್ಲ ಆಗಿ ಮೊನ್ನೆ ಹೈಕೋರ್ಟಲ್ಲಿ ಕ್ಲಿಯರಾಗಿ ಡೈರೆಕ್ಷನ್ ಮಾಡಿದ್ದಾರೆ ಈ ಅವ್ರಿಗೆ, ಅವ್ರು ಏನು ಮನೆ ಇದೆಯೋ ಅದನ್ನು ಖಾತೆ ಮಾಡಿ ವೇಕೆಂಟ್ ಲ್ಯಾಂಡ್ಸು ಪಂಚಾಯತಿಗೆ ಸೇರಿದೆ ಅಂತೇಳಿ ಕ್ಲಿಯರಾಗಿ ಆರ್ಡರ್ ಮಾಡಿದ್ದಾರೆ. ಅದಾದಮೇಲೂ ಕೂಡ ಯಾವುದೋ ಖಾಸಗಿ ವ್ಯಕ್ತಿಗಳು ಹೋಗಿ ಇ ಅವ್ರಿಗೆ PDOವ್ರಿಗೆ ಅವ್ರಿಗೆ ತುಂಬ ಟಾರ್ಚರ್ ಮಾಡಿ ಮಾಡಿ ಇವತ್ತು ಅಳತೆ ಮಾಡಲೇಬೇಕಂತ ಬಂದಿದ್ದರು. ನಾವೆಲ್ಲ ದಾಖಲೆ ತೋರಿಸಿದ್ದೀವಿ. ಆ ಒಂದು ಏನು 1948ರ ಒಂದು ಡಾಕ್ಯುಮೆಂಟ್ ಬಿಟ್ಟರೆ ಅದ್ರಲ್ಲಿ ಅಡಿಗಲಿಲ್ಲ. ಸುಮ್ಮನೆ ಅನ್ರಿಜಿಸ್ಟರ್ ಪೇಪರ್ ಇಟ್ಕೊಂಡು ಅವ್ರಿಗೆ ನಮ್ಮದು ನಮ್ಮದು ಅಂತ ಅದು ಬಿಟ್ಟರೆ ಮಿಕ್ಕಿದ್ದು ಚೆಕ್ ಬಂದಿದ್ದಾರು ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿದೆ. ಅದನ್ನ ನಮ್ಮ AD ಸಾಹೇಬ್ರೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವ್ರು ನೋಡಿದ್ದಾರೆ, ಇವ್ರ ಮುಂದೆ ಒಂದು ಸಲ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸರ್, ಇದನ್ನ ಹೇಳ್ತಾ ಇರೋದು ಇದು ನಮ್ಮ ಮುತ್ತಲಮ್ಮ ದೇವಸ್ಥಾನ ಮತ್ತು ಬ್ರಹ್ಮರಥೋತ್ಸವ ನಡೆಯುವಂಥ ಜಾಗ. ಊರಿಗೆ ಮೀಸಲು ಆಗಲೇ ಹಿರಿಯರು ಆಗಲೇ ಮೀಸಲು ಮಾಡಿ ಇದನ್ನ ಪಂಚಾಯತಿಗೆ ಅಂತ ಮಾಡಿಟ್ಟಿದ್ದಾರೆ. ಪಂಚಾಯತ್ ಸೊತ್ತಾಗಿದೆ. ದಾಖಲೆ ಕೂಡ 1968ರಿಂದ ಪಂಚಾಯತಿಯನ್ನೇ ಅಂತಿದೆ. ಹಾಗಾಗಿ ನಮ್ಮ ಗ್ರಾಮಸ್ಥರಾಗಿರೋದ್ರಿಂದ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೀವಿ, ಈ ಜಾಗನ ಬಿಟ್ಟು ನಿಮ್ದು ಏನಿದೆ ಖಾತೆ ಮಾಡಿಕೊಂಡು ಸಂತೋಷ ಇರಿ ಅಂತ ಕೇಳ್ಕೊಂಡಿದ್ದೀವಿ. ನಾವೆಲ್ಲ ಸಾರ್ವಜನಿಕರು ಸೇರಿದ್ವಿ, ನಮ್ಮ ಮುತ್ತಲಮ್ಮ ದೇವಸ್ಥಾನ ಕಮಿಟಿಯವರು ಸೇರಿದ್ವಿ, ಎಲ್ಲ ಸೇರಿ ಚರ್ಚೆ ಮಾಡಿ ಅವ್ರಿಗೆ ಹೇಳಿದ್ದೀವಿ. ಇದು ಮುಂದೆ ಏನಾಗಿ ನಿರ್ಧಾರ ಆಗುತ್ತೋ ಕೋರ್ಟ್ ಏನಾದ
ಬೈ ಮಾಡಿದ್ರಿ ಅಂತ ಹೇಳ್ತಾ ಇದ್ದಾರೆ ಸರ್, 48ರಲ್ಲಿ ಬೈ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ.
ಅದೇ ಸರ್, ಅದೇ ಕಸ, ಅದೇ ಡೂಪ್ಲಿಕೇಟ್ ಪೇಪರು ಅಂತ. ಆ ಪೇಪರಲ್ಲಿ ಏನೂ ಇಲ್ಲ, ಈಸ್ಟು ವೆಸ್ಟು ನಾರ್ತ್ ಸೌತು ಇಲ್ಲ, ಮೆಜರ್ಮೆಂಟು ಇಲ್ಲ. ಈಗ ಯಾವುದೇ ಸಬ್ ರಿಜಿಸ್ಟ್ರಿಗೆ ಹೋದರೆ ಮೆಜರ್ಮೆಂಟ್ ಮಾಡ್ತಾರೆ, ಅಳತೆ ಮಾಡ್ತಾರೆ. ಮೆಜರ್ಮೆಂಟೇ ಇಲ್ದಿರೋ ಒಂದು ಪೇಪರ್ ರಿಜಿಸ್ಟರ್ ಆಗುತ್ತೆ, ನಾವು ಮಾಡ್ಕೊಂಡಿದ್ದೀವಿ ಅಂದರೆ ಹೆಂಗಾಗುತ್ತೆ? ಅವ್ರು ಈ 60ಕ್ಕೆ 24ಅಲ್ಲಿ 24 30 ನಮ್ಮದು ಅಂತಾರೆ. ಹೆಂಗೆ ಕ್ಲೈಮ್ ಮಾಡ್ತೀವಿ ಅಂತಂದರೆ ನಾವು ಇಲ್ಲಿದ್ವಿ ಪೊಸಿಷನಲ್ಲಿ ಅಂತಾರೆ. ಇದು ಖಾಲಿನೇ ಇದೆ, ನೀವೇ ನೋಡ್ತಾರೆ ಎಲ್ಲ ಖಾಲಿನೇ ಇದೆ. ಅವರೇ ಹೈಕೋರ್ಟ್ಗೆ ಹೋಗಿದ್ದಾರೆ, ಅವರೇ ಸಿವಿಲ್ ಕೋರ್ಟ್ಗೆ, ಎಲ್ಲದಲ್ಲೂ ಕ್ಲಾಶ್ ಆಗಿದೆ ಕೇಸು. ಈಗ ಮತ್ತೆ ಅವರೇ ಮತ್ತೆ ರಿಟ್ ಪಿಟಿಷನ್ ಹೋಗಿದ್ದಾರೆ ಹೈಕೋರ್ಟ್ಗೆ. ಇಷ್ಟೆಲ್ಲ ಇದ್ಕೊಂಡು ಇದು ಪಂಚಾಯತಿ ಸರ್, ಇದು ಮೂಲ 100% 60ಕ್ಕೆ 24 ಅಡಿ ಪಂಚಾಯತಿ ಇದೆ.
ಮೂಲ ಜಮೀನು
ಪಂಚಾಯತಿ ಎಲ್ಲ ದಾಖಲೆಗಳು ಪಂಚಾಯತಿಯಲ್ಲೇ ಇದೆ. ಎಲ್ಲ ಸ್ವತ್ತುಗಳು PDOರ್ಗೂ ಗೊತ್ತು, ಇವ್ರಿಗೂ ಗೊತ್ತು, ಎಲ್ಲ ಪಂಚಾಯತಿಯಲ್ಲೇ ಇದೆ. ಸರ್ಕಾರದಿಂದಲೇ ನಾವೆಲ್ಲನೂ ಸಿಮೆಂಟ್ ರಸ್ತೆಗಳೆಲ್ಲ ಮಾಡಿ ಇದು ನಮ್ಮ ಕರಗ ವಸ್ತುಗಳಿಗೆ ಅಂತಲೇ ಮೀಸಲಿಟ್ಕೊಂಡಿರುವಂಥ ಜಾಗ ಆಗಿದೆ ಸರ್. ಇದನ್ನು
ಏನು ತ್ಯಾಗರಾಜ್ ಅವರು ಕೋರ್ಟ್ಗೆ ಮೊರೆಹೋಗಿದ್ದಾರೆ. ಕೋರ್ಟಲ್ಲಿ ಅವ್ರ ಮನೆ ಏನಿದೆಯೋ ಅದನ್ನು ಖಾತೆ ಮಾಡಿಕೊಡಿ ಅಂತ ಆದೇಶ ಕೊಟ್ಟಿದ್ದಾರೆ. ಇದನ್ನು ಪರಿಶೀಲನೆ ಮಾಡಿ ಅವ್ರಿಗೆ ಪರಿಶೀಲನೆ ಮಾಡಿ ಇದನ್ನು ತೀರ್ಪು ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಹತ್ರ ಏನು ದಾಖಲೆಗಳಿದೆಯೋ ಅದನ್ನೆಲ್ಲ ಸಬ್ಮಿಟ್ ಮಾಡ್ತೀವಿ. ಅವ್ರ ಹತ್ರ ಇರೋದನ್ನು ಸಬ್ಮಿಟ್ ಮಾಡಲಿ. ಯಾವ್ದು ನ್ಯಾಯಯುತವಾಗಿ ಇರ್ತೈತೋ ಅದನ್ನ ಪರವಾಗಿ ಖಾತೆ ಮಾಡ್ತೀವಿ.
ಬಹುಶಃ ದೊಮ್ಮಸಂದ್ರ ಗ್ರಾಮದಲ್ಲಿ ರಥೋತ್ಸವಕ್ಕೆ ಸಾರ್ವಜನಿಕವಾಗಿ ಪಂಚಾಯಿತಿಯಾಗಿ ಜಾಗನ ಇವತ್ತೆಲ್ಲ ಸುಮಾರು ನೂರಾರು ವರ್ಷಗಳಿಂದ ಕಾದಿರಿಸಿರೋಂಥ ಜಾಗ ಇದು. ನಾವಿರೋದೀಗ 24ಕ್ಕೆ 60. ಈ ಜಾಗದಲ್ಲಿ ರಥೋತ್ಸವ ನಡೀತಾ ಇದೆ. ತ್ಯಾಗರಾಜು ಅವ್ರ ಕುಟುಂಬದಲ್ಲಿ ಯಾವುದೇ ಥರವಾದ ಒಂದು ಇಂಚು ಜಮೀನು ನಾವು ತಗೊಂಡಿಲ್ಲ. ಅವ್ರಿಗೆ ಮುನಿರಾಮಯ್ಯ ಅವ್ರಿಗೆ ತ್ಯಾಗರಾಜು ಅವ್ರಿಗೆ ಕೇಸ್ ನಡೆದಿದ್ದು ಸೊಂದಿ ವಿಚಾರಕ್ಕೆ. ಅದನ್ನೇ ಒಂದು ಇಶ್ಯೂ ತೆಗೆದುಕೊಂಡು ಇವರು ಸರ್ವೆ ಸ್ಕೆಚ್ ಮಾಡುವಾಗ ಪಂಚಾಯತಿ ಗಮನಕ್ಕೆ ತಂದಿರಾ, ಆಜು ಬಾಜು ಗಮನಕ್ಕೆ ತಂದಿರಾ, ಸರ್ವೆ ಸ್ಕೆಚ್ ಮಾಡಿ ಮುಂದೆಗಡೆ ಇರೋ ಖಾಲಿ ಜಾಗ ನಮ್ಮದು ಅಂತ ಹೇಳ್ಬಿಟ್ಟು ADLR sign ಹಾಕಿಸಿ ಇದು ಬೋಗಸ್ಸು.
ಹೋಗಿ ಸೈನ್ ಹಾಕ್ಸ್ಬಿಟ್ಟು ಅದ್ರ ಮೇಲೆ ಇವರು ಕೋರ್ಟ್ಗೆ ಹೋಗಿದ್ದಾರೆ. ಖಂಡಿತ ಇದು ಒಳ್ಳೆಯದಲ್ಲ. ಹಿಂದೆ ಇದ್ದಂಥ ಮಾಜಿ ಚೇರ್ಮನ್ ಲಕ್ಷ್ಮೀರೆಡ್ಡಿ ಅವರು ಅವ್ರ ಮನೆ ಮುಂದೆಗಡೆ ಇವತ್ತೇನು ಮೆಟ್ಲು ಹಾಕಿದ್ದಾರೆ, ಆ ಮೆಟ್ಲು ಕೂಡ ಪಂಚಾಯತಿಗೆ ಸೇರಿರೋದೆ. ಅಲ್ಲಿ ತೆಂಗಿನ ಗಿಡಗಳು ಎರಡು ಉಣಿದ್ರು, ಅದನ್ನು ಕಿತ್ತಾಕಿದ್ರು. ಇದು ಪಂಚಾಯತಿ ಜಾಗ, ರಥೋತ್ಸವ ಜಾಗ, ಯಾವುದೇ ಕಾರಣದಿಂದ ಇಲ್ಲಿ ಎಂಟ್ರಿ ಆಗಬಾರ್ದು ಅಂತ ಹೇಳ್ಬಿಟ್ಟು ತೆಂಗಿನ ಗಿಡನ ಕಿತ್ತಾಕ್ಸಿದ್ರು. ನಾವೆಲ್ಲ ಕಣ್ಣಾಗಿ ನೋಡಿರುವಂಥದ್ದು. ಅವ್ರ ಮನೆಗೆ ಯಾರೂ ತೊಂದರೆ ಕೊಟ್ಟಿಲ್ಲ. ತೊಂದರೆಗಳು ಇದ್ದಿದ್ದು ಮುನ್ರಾಮನವ್ರ ಮನೆಗೆ, ತ್ಯಾಗರಾಜರ ಮನೆಗೆ ತೊಂದರೆ ಇದ್ದಿದ್ದು. ಆವಾಗೂ ಕೂಡ ನಾವು ಹೇಳಿದ್ವಿ, ಆ ಸೊಂದಿಗೋಸ್ಕರ ಯಾಕೆ ಕಿತ್ಲಾಡ್ತಾ ಇದ್ರ, ನೀವು ರಾಜಿ ಆಗ್ರಿ ಅಂತ. ಇಲ್ಲ, ನಾವು ಕೋರ್ಟ್ನಾಗ ತೀರ್ಮಾನ ಮಾಡ್ಕೊತೀವಿ ಅಂತ ಅವ್ರ ಹಳೆ ಕಾಲದವ್ರು ಕೋರ್ಟ್ಗೆ ಹೋದರು. ಆದರೆ ಅದನ್ನೇ ನೆಪ ಇಟ್ಕೊಂಡು ಏಡಿಲ್ಲರ್ ಸ್ಕೆಚ್ ಮಾಡಿ ಮುಂದೆ ಇರುವಂಥ ಜಾಗ ನಮ್ಮದು ಅಂತ ಹೇಳಿ ಇದು ಮಾಡ್ತಾ ಇರೋದು ತುಂಬ ಇಡೀ ಗ್ರಾಮಕ್ಕೆ ಒಂದು ಹೀನಾಯವಾಗಿ ಆಗ್ತಾ ಇರೋಂಥ ಅವಮಾನಕರವಾದಿದ್ದು. ಇದು ಪಂಚಾಯತಿ ಜಾಗ, ರಥೋತ್ಸವ ಜಾಗ. ಇಲ್ಲಿ ವಿಶೇಷವಾಗಿ ಮುತ್ಯಾಲಮ್ಮ ದೇವಸ್ಥಾನ ಚಾರಿಟೇಬಲ್ ಟ್ರಸ್ಟ್ನವ್ರು ಇಷ್ಟೆಲ್ಲ ಮಾಡಿ ಇದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ವರ್ಷಕ್ಕೊಂದ್ಸಲ ಇತಿಹಾಸ ಕರಗ ನಡೆದಾಗ ಲಕ್ಷಾಂತರ ಜನ ಸೇರ್ತಾರೆ. ಆ ಲಕ್ಷಾಂತರ ಜನ ಸೇರಿದಾಗೂ ಅಲ್ಲಿರುವಂಥ 4 ಅಡಿಯಲ್ಲಿ ಜನ ಎಷ್ಟು ಏನು ಮಾಡ್ಬೋದು ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೊಂಡಿಲ್ಲ ತ್ಯಾಗರಾಜ ಕುಟುಂಬವರು. ಅವ್ರ ಜಾಗನ ನಾವು ಒಂದು ಇಂಚು ಅಕ್ವೈರ್ ಮಾಡ್ಕೊಂಡಿಲ್ಲ. ಪಂಚಾಯತಿ ಜಾಗನೂ ಅವರು ಇಲ್ಲಿಲ್ಲ, ಪಂಚಾಯತಿ ಜಾಗ ಆಗಿ ಉಳಿದಿದೆ. ಅದನ್ನು ರಕ್ಷಣೆ ಮಾಡಬೇಕಾಗಿರೋದು ಪಂಚಾಯತಿಯವರು, ಇವರು ಇವರಿಬ್ಬರು ಸೇರಿದ್ರೆ ಏನೂ ಆಗಲ್ಲ. ಅದಕ್ಕೆ ಈ ಜಾಗಕ್ಕೆ ಇದು ಪಂಚಾಯತಿ ಜಾಗ, ರಥೋತ್ಸವ ಜಾಗ, 24ಕ್ಕೆ 60 ಜಾಗ ಇವತ್ತು ಖಾಲಿ ಜಾಗ ಐತೆ. ಮತ್ತು ದಾಖಲಾತಿಗಳಲ್ಲಿ ನಿನ್ನೆ ಮೊನ್ನೆ ದಾಖಲಾತಿಗಳಲ್ಲ, ಹತ್ತಾರು ವರ್ಷಗಳಿಂದ ದಾಖಲಾತಿಯಲ್ಲಿ ಪಂಚಾಯತಿ ಜಾಗ ಅಂತ ಐತೆ. ಇದು ಅನಾವಶ್ಯಕ ಇವರು ತ್ಯಾಗರಾಜ ಅವ್ರ ಕುಟುಂಬದವರು ಕ್ರಿಯೇಟ್ ಮಾಡಿರೋದು. ಇದು ತುಂಬ ಹೀನಾಯಕರ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇದು ಒಳ್ಳೇದಲ್ಲ. ಇವರು ಅವ್ರೇನು ಮನೆ ಕಟ್ಟಿದ್ದಾರೆ, ಮನೆ ಮುಂದೆ ಇರುವಂಥ ಜಗಲಿ ಅಷ್ಟು ಬಿಟ್ಟರೆ ಇನ್ನೆಲ್ಲ 60ಕ್ಕೆ 24 ಪೂರ್ತಿ ಪಂಚಾಯತಿ ಜಾಗನೇ. ಆ ಜಾಗ ಪಂಚಾಯತಿ ಜಾಗದಲ್ಲಿ ಅವ್ರ ಜಾಗದಲ್ಲಿ ಅವರು ಒಂದು ಜಗತಿ ಕಟ್ಕೊಂಡಿದ್ದಾರೆ. ಆ ಜಗತಿ ಬಿಟ್ಟರೆ ಇನ್ಯಾವುದೂ ಜಮೀನಿಲ್ಲ. ಆ ಜಗತಿಯಿಂದ ಹಿಂಭಾಗ ಇರುವಂಥದ್ದು ಅವ್ರ ಬ್ರದರು ತ್ಯಾಗರಾಜು ರಮೇಶ್ ಅವರಿಬ್ಬರೂ ಭಾಗಗಳು ಮಾಡ್ಕೊಂಡವ್ರೆ. ತ್ಯಾಗರಾಜು ರಮೇಶ್ ಅವ್ರ ಜಮೀನ ಭಾಗ ಮಾಡ್ಕೊಂಡಿರೋದು, ಪಂಚಾಯತಿ ಜಾಗನೆಲ್ಲ ಭಾಗ ಮಾಡ್ಕೊಂಡಿರೋದು. ಅದನ್ನಾದರೂ ಅವರು ಅರ್ಥ ಮಾಡ್ಕೊಂಡು ಹೇಳ್ಬೇಕಾಯ್ತು. ಅನಾವಶ್ಯಕವಾಗಿ ಗುಂಪುಗಾರಿಕೆ ಮಾಡಿ ಕ್ರಿಯೇಟ್ ಮಾಡ್ತಾಯಿದ್ರೆ ಇದು ಒಳ್ಳೇದಲ್ಲ, ಊರಿಗೆ ಶೋಭಾ ಅಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಕೋರ್ಟ್ ಆದೇಶದಂತೆ 58ನೇ ನಂಬರು ಕನಿಷ್ಠ ನಂಬರ್ಗೆ ಅವ್ರು ಖಾತೆ ಮಾಡಿಕೊಡೋದಕ್ಕೆ ನಮ್ಮ ಪಂಚಾಯತಿಯಲ್ಲಿ PDO ಆಗಲಿ ಸೆಕ್ರೆಟರಿ ಯಾರ್ದು ಮೆಂಬರ್ಗಳಾಗಲಿ ಇದು ತೊಂದರೆ ಎಲ್ಲ ಮಾಡಿಕೊಡಿ ಅಂತೇಳಿ. ಆದರೆ ಇದು ಆ ಕನಿಷ್ಠ ಮಾರಿ 60ನೇ ನಂಬರ್ ಬಂದು ಸರ್ಕಾರಿ ಜಾಗ. ನಾವೇ 5 ವರ್ಷ ಹಿಂದೆ 4 ವರ್ಷ ಹಿಂದೆ ಕಾಂಕ್ರೀಟ್ ರಸ್ತೆನೂ ಮಾಡಿದ್ದೀವಿ. ಯಾಕಂದರೆ ಇಲ್ಲಿ ಲಕ್ಷಾಂತರ ಜನ ಜಾತ್ರೆ ವರ್ಷಕ್ಕೆ ನಡೆಯೋದು, ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಇದು ಸರ್ಕಾರಿ ಜಾಗ. ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ಯಾವುದೇ ಕಾರಣಕ್ಕೂ ಇದನ್ನು ಜಾಗನ ಇದು ಮಾಡಬಾರ್ದು, ಸರ್ಕಾರಿ ಜಾಗ ನಾವು ಉಳಿಸ್ಬೇಕು ಎಲ್ಲ ಸೇರಿ ಅಂತೇಳ್ಬಿಟ್ಟು ನಾವು ಪಣ ತೊಟ್ಟಿದ್ದೀವಿ.
ಇದು ಬಂದು ಸರ್ಕಾರಿ ಜಾಗ. ಕೋರ್ಟ್ ಆದೇಶದಂತೆ ಅವ್ರಿಗೆ ಏನು ಖಾತೆ ಮಾಡಬೇಕು ಅದು ಪಂಚಾಯತಿ ಕಡೆಯಿಂದ ನಾವು ಆಮೇಲೆ ಅವ್ರು ಒಂದು ಮಾತು ಹೇಳಿದ್ರು, ಅವ್ರಿಗೆ ಗೊತ್ತಿಲ್ಲದಿರೋ ಕಾಂಪೌಂಡ್ ಹಾಕಿರೋದನ್ನ ತೆರವು ಮಾಡಿದಿರೋದು EO ಆದೇಶದಂತೆ ತೆರವು ಮಾಡಿರೋದು. ಲಾಸ್ಟ್ ಬಾಡಿಯಲ್ಲಿ EO ಆದೇಶದಂತೆ ತೆರವು ಮಾಡಿರೋದು. ಆಮೇಲೆ ಸರ್ಕಾರಿ ಜಾಗಕ್ಕೆ ಕಾಂಕ್ರೀಟ್ ಹಾಕ್ಸಿರೋದು ಪಂಚಾಯತಿ ಅವ್ರಿಗೆ ಹಾಕಿರೋದು. ಇದು ಬಂದು ಪಂಚಾಯತಿ ಜಾಗ, ಲಕ್ಷಾಂತರ ಜನ ಕರಗಕ್ಕೆ ಬರ್ತಾರೆ, ಅವ್ರಿಗೆಲ್ಲ ಅನುಕೂಲ ಬೇಕು. ಇದು ಸರ್ಕಾರಿ ಜಾಗ, ಸರ್ಕಾರಿ ಜಾಗ ನಾವು ಉಳಿಸ್ಬೇಕಷ್ಟೇ, ನಮ್ಮದು ಧ್ಯೇಯ ಅಷ್ಟೇ. ಮನವಿ ಮಾಡಿ ಅವರು ದೊಡ್ಡ ಮನಸ್ಸು ಮಾಡಬೇಕಷ್ಟೇ ಅಷ್ಟೇ.
ಜಾಗ ಇದು 1948ರಲ್ಲಿ ನಮ್ಮ ತಾತ ಅವರು ನಂಜುಂಡಪ್ಪನವರು ಕೊಂಡ್ಕೊಂಡಿರೋ ಜಾಗ. ಇದ್ರ ಜಾಗದ ಏನಿದೆ ಅಳತೆ ಇಲ್ಲ, ಚಕ್ಬಂದಿ ಇದೆ. ಈ ಇದ್ರ ಈ ಈ ಈ ವಿಷಯದ ಬಗ್ಗೆ ಕೋರ್ಟಲ್ಲಿ, ಆನೇಕಲ್ ಕೋರ್ಟಲ್ಲಿ ಫೈನಲ್ ಡಿಗ್ರಿ ಆಗಿದೆ. ಜಾಗ ಕೋರ್ಟ್ ಕಡೆಯಿಂದನೇ ಸರ್ವೆ ಮಾಡಿ ಅಳತೆ ಮಾಡಿ ಎಲ್ಲ ಏನಿದೆ ದಾಖಲೆ ನಾವೆಲ್ಲ ಕೋರ್ಟಲ್ಲಿ, ಕೋರ್ಟಿಂದ ಜಡ್ಜ್ಮೆಂಟು ಕಾನೂನು ಏನು ಹೇಳಿದೆ ಅದನ್ನು ಮಾತ್ರ ನಾವು ಕೇಳ್ತಾ ಇದ್ದೀವಿ. ಅದು ಬಿಟ್ಟು ಬೇರೆ ಏನೂ ಮಾತಾಡ್ತಾ ಇಲ್ಲ. ಇವರು ಇಷ್ಟೆಲ್ಲ ಕೊಟ್ಟು ಹಲವು ಬಾರಿ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಯಾವುದೇ ಇದುವರೆಗೂ ನಮಗೆ ಖಾತೆ ಮಾಡಿಕೊಡ್ಲಿಲ್ಲ. 30 ವರ್ಷಗಳಾಯಿತು ನಮ್ಮ ತಾತಾಯಿಂದ ನಮ್ಮ ತಂದೆವರೆಗೂ ಇದುವರೆಗೂ ಖಾತೆ ಮಾಡಲಿಲ್ಲ ಕಳೆದ 30 ವರ್ಷಗಳಿಂದ. ಮತ್ತು ಈ ಮಾಡ್ದಿರೋದ್ರಿಂದ ನಾವು ಹೈಕೋರ್ಟಿಗೆ ಹೋಗಿದ್ದೀವಿ. ಹೈಕೋರ್ಟ್ಗೆ ಹೋಗಿರೋದ್ರಿಂದ ಹೈಕೋರ್ಟ್ ನಿರ್ದೇಶನನೂ ನೀಡಿದೆ. EO ಅವರು ಈ ಈ ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಮನೆ ಮುಂದೆ ಇರೋ ಏನು ಜಾಗ ಇದೆ 24ಕ್ಕೆ 30 ಅಡಿ, ಈ ಜಾಗಕ್ಕೆ ಸಂಬಂಧಪಟ್ಟಂತೆ ಇದರ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆರ್ಡರ್ ಪಾಸ್ ಮಾಡಿ ಅಂತಲೂ ಹೇಳಿದೆ. ಇದುವರೆಗೂ ಯಾವುದೂ ಕ್ರಮ ಕೈಗೊಂಡಿಲ್ಲ.
ಅಲ್ಲ ಸರ್, ಅವ್ರು ಹೇಳ್ತಾರೆ ಪಂಚಾಯತಿದು ಅಂತ, ನೀವು ಹೇಳ್ತೀರಾ ನಮ್ದು ಅಂತ.
ಪಂಚಾಯತಿ ಜಾಗ ಇದ್ದರೆ ನಾನು ಕೋರ್ಟಲ್ಲಿ ನನ್ನ ದಾಖಲೆ ಏನಿದೆ ನಾನು ಅದನ್ನು ಕೋರ್ಟಿಗೆ ಕೊಟ್ಬಿಟ್ಟಿದ್ದೀನಿ. ಕೋರ್ಟ್ ಏನು ಹೇಳುತ್ತೋ ಅದಕ್ಕೆ ನಾನು ತಲೆಬಾಗ್ತೀನಿ ಸ್ವಾಮಿ.
ಅಲ್ಲ, ಪಂಚಾಯತಿ ಊರಲ್ಲಿ ಸೇರ್ತದೆ, ಬಿಟ್ಕೊಡ್ಲಿ ಅಂತ.
ಅವರು ಊರವರು ಹೇಳಿದ್ದಾರೆ ಸ್ವಾಮಿ, ಆಲ್ರೆಡಿ ಮುನಿಯಪ್ಪನವರು ಪಂಚಾಯತಿ ಜಾಗ ಅಂತ ಕೇಸ್ ಹಾಕಿದ್ದಾರೆ. ಇದು ಪಂಚಾಯತಿ ಜಾಗ ಅಲ್ಲ, ಇದು ತ್ಯಾಗರಾಜ್ ರೆಡ್ಡಿ ಅವ್ರ ಸೊತ್ತು ಅಂತ ಕೋರ್ಟ್ ಆಲ್ರೆಡಿ ಆದೇಶ ನೀಡಿದೆ, ತೀರ್ಪು ನೀಡಿದೆ ಆನೇಕಲ್ ಕೋರ್ಟಲ್ಲಿ.
ಇಲ್ಲ, ಊರಲ್ಲಿ ಸೇರಿ ಮನವಿ ಮಾಡ್ತಾರೆ, ಬಿಟ್ಕೊಟ್ರೆ ಒಳ್ಳೇದು ತ್ಯಾಗರಾಜ ಕುಟುಂಬದವರು ಅಂತ.
ಫಸ್ಟ್ ನಮ್ದೇನಿದೆ ನಾವು ಪ್ರೂವ್ ಮಾಡ್ಕೊಳ್ತೀವಿ ಸ್ವಾಮಿ, ಆಮೇಲೆ ಅದ್ರ ಬಗ್ಗೆ ನಾವು ತೀರ್ಮಾನ, ನಮ್ಮ ಕುಟುಂಬ ತೀರ್ಮಾನ ಮಾಡುತ್ತೆ.
Okay, thank you.
Thank you.